Sir ನಮಸ್ಕಾರ.
ಸರ್ ನಮಸ್ತೆ ಸರ್.
ಸರ್, ನಿಮ್ಮೊಂದು ಪರಿಚಯ ಮಾಡಿಕೊಡ್ತೀರಾ?
ಸರ್ ನಾನು ಸಚಿನ್ ಅಂತೇಳಿ, ಶಿವಮೊಗ್ಗ ಡಿಸ್ಟಿಕ್ ತೀರ್ಥಹಳ್ಳಿ ತಾಲೂಕು ಕೋಣಂದೂರು ಕೆರೆಕೋಡಿ ನನ್ನ ಊರು. ನಾನು ವೃತ್ತಿಯಲ್ಲಿ ಬಂದ್ಬಿಟ್ಟು ಮೊಬೈಲ್ ಶಾಪ್ ಇಟ್ಕೊಂಡಿದ್ದೀನಿ ಮತ್ತು ಜಿಯೋ ಡಿಸ್ಟ್ರಿಬ್ಯೂಷನ್ ಆಗಿದ್ದೇನೆ ಮಾಡಿ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಕೃಷಿ ಮತ್ತು ಕೋಳಿ ಸಾಕಾಣಿಕೆ, ಕುರಿ ಸಾಕಾಣಿಕೆ, ಮರಿಗಳನ್ನು ಸಾಕಾಣಿಕೆ ಇದು ಮಾಡೋದು, ಅದರಲ್ಲಿ ನಾನು ತೊಡಗಿದ್ದೀನಿ ಸರ್.
ಓಕೆ ಸರ್, ಈಗ ನಾವು ಒಂದು ಕೋಳಿನ ಸಾಕ್ತೀವಂದರೆ ಅದು ಯಾವ ಕಾರಣಕ್ಕೆ ಸಾಕ್ಬೇಕಂದ್ರೆ ಮೊಟ್ಟೆ ಪರ್ಪಸ್ಗೆ ಯಾವ ತಳಿ ಸಾಕಬೇಕು, ಮಾಂಸದ ಪರ್ಪಸ್ಗೆ ನಾವು ಸಾಕ್ತಂದ್ರೆ ಯಾವ್ಯಾವ ತಳಿಗಳನ್ನ ನಾವು ಸಾಕೋದು ಬೆಸ್ಟ್ ಅಂತೀರಾ ಸರ್?
ಹ್ಞೂ ಸರ್, ಈಗ ಏನು ಅಂತ ಹೇಳಿದ್ರೆ ತುಂಬ ಜನ ಫಾರ್ಮರ್ಸ್ಗಳು ಹುಡುಗರುಗಳು ಬಂದ್ಬಿಟ್ಟು ಬಿಸ್ನೆಸ್ ಮಾಡಬೇಕು ಅಂತ ಹೇಳಿ ಕೋಳಿ ಸಾಕಾಣಿಕೆನ ಬರ್ತಾರೆ. ಕೋಳಿ ಸಾಕಾಣಿಕೆಯಲ್ಲಿ ಬಂದಾಗ ಅವ್ರ ಮೈಂಡಲ್ಲಿ ಏನಿರುತ್ತೆ, ನಾನು ಕೋಳಿ ಸಾಕಾಣಿಕೆ ಮಾಡಬೇಕು, ಮಾರಬೇಕು. ಅವ್ರ ಮಾರ್ಕೆಟಲ್ಲಿ ಫಸ್ಟ್ ನೋಡ್ಕೊಬೇಕು, ನನ್ನ ಕೈಯಲ್ಲಿ ಸ್ವಂತ ಮಾರ್ಕೆಟ್ ಮಾಡೋಕ್ಕಾಗುತ್ತಾ ಅನ್ನೋದನ್ನ ಫಸ್ಟ್ ತಿಳ್ಕೊಬೇಕು. ಸ್ವಂತ ಮಾರ್ಕೆಟ್ ಮಾಡೋದಾದ್ರೆ ತೊಂದರೆ ಇಲ್ಲ, ಎಷ್ಟು ಲಾಂಗ್ ಕೋಳಿಗಳು ನಿಮ್ಮ ಹತ್ರ ಇದ್ರೂ ತೊಂದರೆ ಇಲ್ಲ. ಅದೇ ನೀವೆಲ್ಲ ಹೋಲ್ಸೇಲ್ ಮಾರ್ಕೆಟಿಂಗ್ ಮಾಡಬೇಕು ಅಂದರೆ ಎಫ್ ಸಿ ಆರ್ ಮೇಂಟೈನ್ ಮಾಡಬೇಕು, ಫುಡ್ ಕನ್ವರ್ಜೇಷನ್ ರೇಷಿಯೋ. ಇಂತಿಷ್ಟು ಫುಡ್ ತಿಂದರೆ ಇಂತಿಷ್ಟು ಕೋಳಿಗಳು ತೂಕ ಬರಬೇಕು ಅಂತ ರೇಷಿಯೋಸ್ಗಳಿರುತ್ತೆ. ಅದನ್ನು ಮಾಡಿದ್ರೆ ಮಾತ್ರ ನಿಮಗೆ ಗಿಟ್ಟದು ಹೋಲ್ಸೇಲ್ ಮಾರ್ಕೆಟಿಂಗ್ಗೆ. ಫಸ್ಟ್ ಕೋಳಿಗಳನ್ನು ಮಾರಬೇಕಾದ್ರೆ ನೀವು ಫಸ್ಟೇ ಥಿಂಕ್ ಮಾಡ್ಬೇಕು, ನಾನು ಹೋಲ್ಸೇಲ್ ಕೊಡ್ತೀನ ಇಲ್ಲ ಸ್ವಂತ ಮಾರ್ಕೆಟ್ ಮಾಡ್ತೀನಿ. ಹೋಲ್ಸೇಲ್ ಕೊಡ್ತೀನಿ ಅಂದರೆ ಯಾರು ನಿಮಗೆ ಮರಿ ಕೊಟ್ಟಿರ್ತಾರೆ, ಯಾರು ಬೈಬ್ಯಾಕ್ ಮಾಡ್ತಾರೆ ಅವ್ರ ಹತ್ರ ನೀವು ಕೇಳ್ಕೊಂಡು ಫಸ್ಟು ಮಾರ್ಕೆಟ್ ಇದು ಮಾಡ್ಕೊಬೇಕು ಅಂತ ತಿಳ್ಕೊಬೇಕು. ನಾವು ಯಾ ಎಷ್ಟು ದಿನ ಕೋಳಿ ಸಾಕಬೇಕು, ಎಷ್ಟು ವೆಯ್ಟ್ ಬರಬೇಕು, ಎಷ್ಟು ಫುಡ್ ತಿನ್ನಬೇಕು ಅನ್ನೋದನ್ನ ತಿಳ್ಕೊಬೇಕು ಒಂದು. ಆಮೇಲೆ ಸ್ವಂತ ಮಾರ್ಕೆಟ್ ಮಾಡೋರಿಗೆ, ಮೊಟ್ಟೆ ಮಾರ್ಕೆಟ್ ಮಾಡೋರಿಗೆ ಹೇಳ್ತೀನಿ ಯಾವ ಥರ ಮೊಟ್ಟೆ ಮಾರ್ಕೆಟ್ ನೀವು ಮಾಡ್ಬೋದು ಅಂತ ಹೇಳಿದ್ರೆ, ನೋಡಿ ಫಸ್ಟ್ ಏನು ಮಾಡಬೇಕು ಅಂದ್ರೆ ಪ್ರತಿದಿನ ನೀವು ಕೋಳಿಗಳನ್ನ ಬಂದ್ಬಿಟ್ಟು ಕೂರಕ್ಕೆ ಒಂದು ಜಾಗ ಮಾಡ್ಕೊಬೇಕು. ಅಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ, ನಾವು ಒಂದು ಜಾಗ ಮಾಡಿದ್ದೀವಿ, ಆ ಥರ ನೀವು ಜಾಗಗಳನ್ನ ಮಾಡ್ಕೊಬೇಕು. ತೋಟದ ಒಳಗಡೆ ಬಿಡೋದ, ತೋಟದ ಒಳಗಡೆ ಇಲ್ಲ ಶೆಡ್ ಒಳಗಡೆ ಬಿಡೋದು, ಆ ಥರ ಈ ಥರ ಜಾಗ ಮಾಡ್ಕೊಂಡು ಅಲ್ಲಿ ಭತ್ತದ ಹುಲ್ಲುಗಳನ್ನ ಹಾಕಬೇಕು. ಹುಲ್ಲು ಇಲ್ಲ ಏನು ಸ್ಮೂತ್ ಇರುತ್ತೋ ನಿಮ್ಮ ಕಡೆ ವೇಸ್ಟೇಜ್ ಸಿಕ್ಕುತ್ತೋ, ಜೋಳ ಹುಲ್ಲಾಗಿರಲಿ ಅದನ್ನ ಅದನ್ನ ಹಾಕಬೇಕು. ಯಾಕೆ ಅದನ್ನ ಹಾಕಬೇಕು ಅಂತೇಳಿ, ಕೋಳಿಗಳು ಮೊಟ್ಟೆ ಇಟ್ಟಾಗ ಡ್ಯಾಮೇಜ್ ಆಗಬಾರ್ದು, ಮೈನು ಬಿರಿ ಬಿಡಬಾರ್ದು, ಡ್ಯಾಮೇಜ್ ಆಗಿ ಮತ್ತೆ ಕೋಳಿಗಳು ಮೊಟ್ಟೆ ಇಡೋ ಜಾಗ ಕ್ಲೀನ್ ಇರಬೇಕು. ಕೆಲವ್ರು ಬಂದ್ಬಿಟ್ಟು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕೋಳಿಗಳು ಮೊಟ್ಟೆ ಇಡ್ತಾರೆ, ಆ ಮೊಟ್ಟೆ ಮೊಟ್ಟೆಗಳ ಮೇಲೆ ಮೋಷನ್ ಇರುತ್ತೆ, ಆ ಡಾಟ್ಸ್ ಗಾಟ್ಸ್ಗಳು ಬರುತ್ತೆ, ಅಷ್ಟು ಗಲೀಜಾಗ್ಬಿಡುತ್ತೆ. ಕೆಲವರು ಅದನ್ನ ಇಷ್ಟಪಡಲ್ಲ, ಇದೇನು ಗಲೀಜ್ ಇದೆಯಪ್ಪ ಮೊಟ್ಟೆ ಅಂತೇಳಿ ಇಷ್ಟಪಡಲ್ಲ. ಮೊಟ್ಟೆ ಒಳಗಡೆ ತಿನ್ನೋದಾದ್ರೂ ಮೇಲ್ಗಡೆ ಚೆನ್ನಾಗಿ ಕಾಣಬೇಕು ಜನಗಳಿಗೆ, ಅವಾಗ ಮಾತ್ರ ಇದಾಗೋದು ಒಂದು. ನೀವು ಇದು ಮೇಯ್ನ್ ಕ್ರಮ ಅನುಸರಿಸಬೇಕು. ಮತ್ತೆ ಏನು ಅಂದ್ರೆ, ದಿನಕ್ಕೆ ಪ್ರತಿದಿನ ನಾಲ್ಕರಿಂದ ಐದು ಸತಿ ಬಂದ್ಬಿಟ್ಟು ಕೋಳಿಗಳ ಮೊಟ್ಟೆ ಎಲ್ಲೆಲ್ಲಿ ಇಡ್ತಾವೋ ಅದನ್ನ ಮೊಟ್ಟೆಗಳನ್ನ ಫಸ್ಟ್ ತಗೊಂಡೋಗಿ ನೀವು ಇಟ್ಕೊಬೇಕು. ಇಲ್ಲ ಅಂದ್ರೆ ಕೋಳಿಗಳು ಕುಕ್ಕಿ ಅದನ್ನ ಹೊಡೆದಾಕೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಎರಡನೇದು. ಇನ್ನೊಂದೇನು, ನೀವು ತಗೊಂಡೋಗಿದ್ದ ಕೋಳಿ ಮೊಟ್ಟೆಗಳನ್ನ ಏನು ಮಾಡಬೇಕು ಅಂದ್ರೆ, ಫಸ್ಟ್ ಒಂದು ಇಪ್ಪತ್ತೈದರಿಂದ ಮೂವತ್ತು ಅಂಗಡಿಗಳನ್ನ ನೀವು ಪರಿಚಯ ಮಾಡಿಸ್ಕೊಬೇಕು. ನೋಡಿ, ಮೊಟ್ಟೆ ಸೇಲೆಲ್ಲಿ ಮಾಡ್ತಾರೆ, ದಿನಸಿ ಅಂಗಡಿಗಳಲ್ಲಿ ಜಾಸ್ತಿ ಮೊಟ್ಟೆ ಸೇಲ್ ಮಾಡೋದು, ಮತ್ತೆ ಚಿಕನ್ ಸ್ಟಾಲ್ಗಳಲ್ಲಿ ಸೇಲ್ ಮಾಡ್ತಾರೆ. ಇವೆರಡು ಪ್ಲೇಸಸ್ಗಳನ್ನ ನೀವು ಜಾಸ್ತಿ ಇದು ಮಾಡ್ಕೊಬೇಕು, ಏನೋ ನೋಡ್ಕೊಬೇಕು. ನೋಡ್ಕೊಂಡು ಒಂದು ದಿನ ಒಂದು ಇಪ್ಪತ್ತು ಅಂಗಡಿಗಳನ್ನ ನೀವು ಮಾತಾಡ್ಕೋಬೇಕು. ಸರ್, ನಾನು ನಿಮಗೆ ಕೋಳಿ ಮೊಟ್ಟೆಗಳನ್ನ ನಿಮ್ಮ ಡೈಲಿ ಸಪ್ಲೈ ಕೊಡ್ತೀನಿ, ನಾನು ನಿಮಗೆ ನಾಳೆನೇ ನನ್ನ ಮೊಟ್ಟೆ ಸೇಲ್ ಮಾಡಿ ಅಂತ. ನೀವೇನು ಮಾಡಬೇಕು, ಒಂದು ಮೂವತ್ತು ರೂಪಾಯಿ ಒಂದೊಂದು ಟ್ರೇ ಸಿಕ್ಕುತ್ತೆ. ಆ ಒಂದು ಟ್ರೇಲಿ ಮೂವತ್ತು ಮೊಟ್ಟೆಗಳನ್ನು ಹಾಕ್ಬೋದು. ಆ ಮೂವತ್ತು ಮೊಟ್ಟೆ ಟ್ರೇನ ತಗೊಂಡು ಹೋಗಿ ಅವನ ಅಂಗಡಿಲಿ ಇಡಿ. ಇವತ್ತು ಮತ್ತೆ ದುಡ್ಡು ಇಸ್ಕೊಳಕ್ಕೆ ಹೋಗಬೇಡಿ. ಸರ್ ನಾಳೆ ಹೇಳಿ, ಸರ್ ಇವತ್ತೆಷ್ಟು ಮೊಟ್ಟೆಗಳು ಸೇಲ್ ಆಗಿರುತ್ತೋ ಅಷ್ಟು ಮೊಟ್ಟೆಗಳ ದುಡ್ಡು ನಾನು ನಾಳೆ ಇಸ್ಕೊಂತೀನಿ ಅಂತ ನೀವು ಅವನಿಗೆ ಹೇಳಿ. ಅವ್ರಿಗೆ ಹೇಳಿದ ಕೂಡ ಏನಾಗುತ್ತೆ ಅಂತ ಹೇಳಿದ್ರೆ, ಜಾ ಅಂಗಡಿಯವನಿಗೆ ಏನಾಗುತ್ತೆ ಒಂದು ನಿಮ್ಮ ಇದು ಬರುತ್ತೆ. ಏನಕ್ಕೆ ಅಂತ ಹೇಳಿದ್ರೆ, ವಿತೌಟ್ ಇನ್ವೆಸ್ಟ್ಮೆಂಟಲ್ಲಿ ಅವನು ಒಂದು ಲಾಭ ತೆಗಿತಾನೆ ನಿಮ್ಮಿಂದ.
ನಿಮಗೂ ಒಂದು ಹೆಲ್ಪ್ ಆಗುತ್ತೆ, ಅವನೊಂದು ಲಾಭ ತಗೋತಾನೆ. ನಾಳೆ ಅವನ ಅಂಗಡಿಗೆ ಹೋದವ್ರೆ ಏನು ಮಾಡಿ ಅಂತ ಹೇಳಿದ್ರೆ, ಎಷ್ಟು ಚೆನ್ನಾಗಿದಾವೆ, ಐದು ಮೊಟ್ಟೆ ಸೆಲಾಗಿದಾವ, ಐದು ಮೊಟ್ಟೆ ದುಡ್ಡು ಇಸ್ಕೊಳ್ಳಿ, ಮತ್ತೆ ಆ ಜಾಗಕ್ಕೆ ಇನ್ನು ಐದು ಮೊಟ್ಟೆ ಇಟ್ಟು ಬನ್ನಿ. ಹೀಗೆ ಅವನ ಅಂಗಡಿಲಿ ಮೂವತ್ತು ಮೊಟ್ಟೆ ಆಯಿತು. ನಾಳೆ ಮತ್ತೆ ಹೋಗಿ ಮತ್ತೆ ಹಾಗೆ. ಹೀಗೆ ಏನು ಮಾಡಿ, ಒಂದು ದಿನಕ್ಕೆ ಒಂದು ಹತ್ತು ಅಂಗಡಿ ಇದ್ರೆ ಅಂದರೆ ಪ್ರತಿದಿನ ಒಂದು ಅಂಗಡಿ ಅಂಗಡಿಯಲ್ಲಿ ಐದೈದು ಮೊಟ್ಟೆ ಅವ್ರ ದಿನಕ್ಕೆ ಐವತ್ತು ಮೊಟ್ಟೆ ಸೇಲ್ ಆಯಿತು. ಇದೇ ಥರ ಒಂದು ಲೈನ್ ಇರಬೇಕು. ನೀವು ಈ ಲೈನಲ್ಲಿ ಹೋದರೆ ಮತ್ತೆ ಈ ಲೈನಲ್ಲಿ ವಾಪಸ್ ಬರಬಾರ್ದು, ಇನ್ನೊಂದು ಲೈನಿಂದ ನಿಮ್ಮ ಮನೆಗೆ ಬರಂಗಾಗ್ಬೇಕು, ನಿಮ್ಮ ಫಾರ್ಮಿಗೆ ಬರಂಗ್ ದಾರಿ ಮಾಡ್ಕೊಬೇಕು. ಈ ಥರ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಮೊಟ್ಟೆನ ಆರ್ಕೆ ಮಾರ್ಕೆ ಆರಾಮಲ್ಲಿ ಸೇಲ್ ಮಾಡೋದು ಒಂದು. ಇನ್ನೊಂದೇನು, ಆಯುರ್ವೇದಿಕ್ ಮೆಡಿಸಿನ್ಸ್ಗಳನ್ನು ಜಾಸ್ತಿ ಕೊಡ್ತಾರೆ, ಆ ಪ್ಲೇಸಸ್ಗಳು ನೀವು ಮೈನ್ ಕಾನ್ಸಂಟ್ರೇಟ್ ಮಾಡಬೇಕು. ಆಯುರ್ವೇದಿಕ್ ಅಂತ ಹೇಳಿದ್ರೆ ಈ ಕೈ ಮುರಿದೋಗಿದ್ದ ಜಾಗ ಅಲ್ಲೆಲ್ಲ ಇದು ಬಂದ್ಬಿಟ್ಟು ಕೋಳಿ ಮೊಟ್ಟೆಗಳನ್ನ ಜಾ ದಿನ ಬೆಳಿಗ್ಗೆ ಮುಂಚೆ ಕುಡೀರಿ ಅಂತ ಹೇಳ್ತಾರೆ. ಅಲ್ಲೆಲ್ಲ ಹೋಗಿ ನೀವು ಪೋಸ್ಟರ್ಸ್ಗಳನ್ನೆಲ್ಲ ಹಾಕಿ ಸೇಲ್ ಮಾಡಿ. Second one, third one third one ಏನಂದರೆ ಜಿಮ್ ಸ್ಕೂಲ್ಗಳು, ವ್ಯಾಯ ಯೋಗ ಶಾಲೆಗಳು, ಜಿಮ್ ಸ್ಕೂಲ್ಗಳು, ಇಲ್ಲೆಲ್ಲ ಬಂದ್ಬಿಟ್ಟು ಜಾಸ್ತಿ ಕೋಳಿ ಮೊಟ್ಟೆಗಳನ್ನು ಇಷ್ಟಪಡ್ತಾರೆ, ತಿಂತಾರೆ, ಯಾಕೆ ಬಾಡಿ ಬಿಲ್ಡ್ ಆಗೋಕ್ಕೋಸ್ಕರ. ಅಲ್ಲಿ ಹೋಗಿ ಮಾರ್ಕೆಟ್ ಮಾಡೋದು ಮೂರನೇದು. ಇನ್ನೊಂದೇನು ಅಂತ ಹೇಳಿದ್ರೆ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳು ಇರ್ತವೆ. ಅಪಾರ್ಟ್ಮೆಂಟ್ಗಳಲ್ಲಿ ಏನು ಮಾಡಬೇಕು ಅಂತ ಹೇಳಿ ನೀವು ಹೋಗಿ ಸ್ವಂತ ಮಾರ್ಕೆಟ್ ಮಾಡಬೇಕು. ನಿಮ್ಗೆ ಒಂದು ಪ್ಲಸ್ ಪಾಯಿಂಟ್ ಏನು ಅಂತ ಹೇಳಿದ್ರೆ ಸಿಂಗಲ್ ಸಿಂಗಲ್ ಆಗಿ ಹೋದ್ರೆ ಎಲ್ಲೆಲ್ಲ ಒಂದೊಂದು ಮನೆ ಇರುತ್ತೆ, ಅಲ್ಲಿ ನಿಮ್ಗೆ ಇದಾಗಲ್ಲ. ಅಪಾರ್ಟ್ಮೆಂಟ್ಗಳಲ್ಲಿ ಐವತ್ತು ನೂರು ಮನೆಗಳು ಇರ್ತವೆ ಒಂದೊಂದು ಕಡೆ, ಅಲ್ಲಿ ಹೋಗಿ ಏನು ಮಾಡಬೇಕು, ನೀವು ಮಾರ್ಕೆಟಿಂಗ್ ಮಾಡಿದ್ರೆ ಆರಾಮಲ್ಲಿ ಸೇಲ್ ಮಾಡ್ಕೊಬೋದು.
ಓಕೆ, ಇನ್ನು ಮಟನ್ ಪರ್ಪಸ್ಸಿಗೆ ನಾವು ಮಾರ್ಕೆಟಿಂಗ್ ಯಾವ ಥರ ಮಾಡ್ತೀವಿ?
ಸರ್ ಮಾಂಸದ ಪರ್ಪಸ್ಸಿಗೂ ಸೇಮ್ ಇದೇ ಥರನೇ ಬಾಯ್ಲರ್ ಕೋಳಿ ಅಂಗಡಿಗಳನ್ನು ಹೋಗಿ ಮಾತಾಡ್ಕೋಬೇಕು. ಒಂದು ಬಾಯ್ಲರ್ ಕೋಳಿ ಅಂಗಡಿಲಿ ಹೋಗಿ ನೀವು ಮಾತಾಡ್ಕೊಂಡು ಏನು ಮಾಡ್ಕೋಬೇಕು, ಮಾತಾಡಬೇಕು. ಮಾತಾಡ್ಕೊಂಡು ಬಂದ ಬಂದ ಬಾಯ್ಲರ್ ಕೋಳಿ ಅಂಗಡಿಲಿ ಹೋಗಿ ನೀವು ಮಾತಾಡ್ಕೋಬೇಕು. ಮಾತಾಡ್ಕೊಂಡು ಏನು ಮಾಡಬೇಕು ಅಂತ ಹೇಳಿದ್ರೆ ಅವ್ರ ಅಂಗಡಿಲಿ ಸರ್ ನಾನು ದಿನ ನಿಮಗೆ ಕೋಳಿಗಳನ್ನು ತಂದು ಕೊಡ್ತೀನಿ ಸರ್, ಎಷ್ಟು ಕೋಳಿಗಳು ಬೇಕು ಅಂತ ಕೇಳಬೇಕು. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೋಳಿ ಅಂಗಡಿಗಳನ್ನು ನೀವು ಮಾತಾಡ್ಕೋಬೇಕು. ದಿನಾ ಸಂಜೆ ನಿಮ್ಗೆ ಕಾಲ್ ಏನು, ಸರ್ ನಾಳೆ ಎಷ್ಟು ಕೋಳಿಗಳು ಬೇಕು ಅಂತ ಅವನಿಗೆ ಫೋನ್ ಮಾಡಬೇಕು. ಅವ್ನು ಎರಡು ಹೇಳ್ತಾನ, ಮೂರು ಹೇಳ್ತಾನ, ನಾಲ್ಕು ಹೇಳ್ತಾನೆ, ಎಷ್ಟರ ಹೇಳಿ. ಒಂದು ನೆನ್ಪಿಟ್ಕೊಳ್ಳಿ, ಕೋಳಿಗಳನ್ನ ರೆಗ್ಯುಲರ್ ಆಗಿ ಕೊಟ್ಟರೆ ಮಾತ್ರ ಅವ್ರು ನಿಮ್ಮ ತಗೊಳೋದು ವಿನಃ ಅವಾಗೊಂದು ಇವಾಗೊಂದು ಕೊಟ್ಟರೆ ತಗೊಳಲ್ಲ. ನೀವು ಅವ್ರ ಮೇಲೆ ನಂಬಿಕೆ ಬರಬೇಕು ನಿಮಗೆ, ಕೋಳಿಗಳು ಇವ್ನು ತಂದು ಕೊಡ್ತಾನೆ, ಇವನ್ ಕೋಳಿಗಳನ್ನ ಇಟ್ಕೊಂಡು ನಾನು ಬಿಸ್ನೆಸ್ ಚೆನ್ನಾಗಿ ಮಾಡೋದು ಅಂತ ಅವ್ರು ಒಂದು ಹತ್ತು ಜನಕ್ಕೆ ಹೇಳಬೇಕು ಅಂತ ನಂಬಿಕೆ ಬರಬೇಕು ಅಂದ್ರೆ ಒಂದು ಐದಾರು ದಿನ ನೀವು ಅವ್ರ ಅಂಗಡಿ ಮಾರ್ಕೆಟ್ ಮಾಡಬೇಕು. ಒಂದು ಅವ್ರ ಅಂಗಡಿಲೂ ಸೇಮ್ ದಿನ ಸಂಜೆ ಫೋನ್ ಮಾಡಿ ಅವ್ನು ಎಷ್ಟು ಹೇಳ್ತಾನೆ ಅಷ್ಟನ್ನ ಬೆಳಗ್ಗೆ ಆರು ಗಂಟೆಗೆ ಒಂದು ಬೈಕಲ್ಲಿ ಬಾಯ್ಲರ್ ಟ್ರೇ ಬರುತ್ತೆ, ಜಾಲ್ಸ್ಗಳು ಬರುತ್ತೆ, ಜಾಲ್ ಎರಡೆರಡು ಜಾಲನ್ನ ಕಟ್ಕೊಳ್ಳಿ, ಒಂದೊಂದು ಜಾಲ ಹದಿಮೂರು ಹದಿನಾಲ್ಕು ಕೋಳಿ ಹಾಕ್ಬೋದು. ಎರಡೆರಡು ಜಾಲನ್ನು ಕಳ್ಕೊಂಡು ಒಂದು ಮೂ ಇಪ್ಪತ್ತು ಇಪ್ಪತ್ತೈದು ಕೋಳಿಗಳನ್ನ ತಗೊಂಡೋಗಿ ನೀವು ಮಾರ್ಕೆಟ್ ಮಾಡಿ ಬನ್ನಿ. ಅವನ ಅಂಗಡಿಲೂ ಸೇಮ್, ಇವತ್ತು ಕೋಳಿ ಹಾಕಿದ್ನ ನಾಳೆ ಪೇಮೆಂಟ್ ಇಸ್ಕೊಳ್ಳಿ, ನಾಳೆ ಹಾಕಿದ ಕೋಳಿ ನಾಡ್ದು ಪೇಮೆಂಟ್ ಇಸ್ಕೊಳ್ಳಿ, ಈ ಥರನೂ ಮಾರ್ಕೆಟ್ ಮಾಡೋದು ಒಂದನೇದು. ಎರಡನೇದೇನು ಅಂತ ಹೇಳಿದ್ರೆ ನಿಮ್ಮೂರಲ್ಲಿ ಜಾತ್ರೆಗಳು ನಡೆಯುತ್ತೆ, ಎಲ್ಲೆಲ್ಲಿ ಜಾತ್ರೆಗಳು ನಡೆಯುತ್ತೋ ಅಂಥ ಪ್ಲೇಸಸ್ಗಳು ನೀವು ಕಾನ್ಸಂಟ್ರೇಟ್ ಮಾಡಿ ಅಲ್ಲೆಲ್ಲ ಹೋಗಿ ಬೋರ್ಡ್ಗಳನ್ನು ಹಾಕಿ ಬರಬೇಕು. ಆ ದೇವಸ್ಥಾನದ ಹತ್ರ ಬೋರ್ಡ್ ಹಾಕಿ ಬರಬೇಕು. ಯಾಕಂದ್ರೆ ನಮ್ಮ ಹಿಂದೂಗಳಲ್ಲಿ ಜಾತ್ರೆಗಳು ನಡೀತಿದೆ ಅಂದ್ರೆ ಅಲ್ಲಿ ನಾನ್ ವೆಜ್ ಜಾಸ್ತಿ. ಅದಕ್ಕಾಗಿ ನೀವು ಅಂಥ ಪ್ಲೇಸಸ್ಗಳನ್ನೆಲ್ಲ ಕಾನ್ಸಂಟ್ರೇಟ್ ಮಾಡಿದಾಗ ಈಸಿಯಲ್ಲಿ ನೀವು ಮಾರ್ಕೆಟ್ ಮಾಡೋದು ಎರಡನೇದು. ಇನ್ನೊಂದೇನಂದ್ರೆ ಹರಕೆಗಳೆಲ್ಲ ಬರುತ್ತೆ, ದೇವರ ಹರಕೆಗಳೆಲ್ಲ ಬರುತ್ತೆ. ಆ ಪ್ಲೇಸಸ್ಗಳು ಎಲ್ಲೆಲ್ಲಿ ದೇವರ ಹರಕೆಗಳ ನಡೆಯೋ ಸ್ಥಳಗಳಿದಾವೆ ಆ ಸ್ಥಳಗಳನ್ನ ನೀವು ಹೋಗಿ ಅಲ್ಲೂ ಹೋಗಿ ಜನಗಳನ್ನ ಕೇಳಿ ನಮ್ಮಲ್ಲಿ ಕೋಳಿ ಸಿಕ್ಕುತ್ತೆ, ನ್ಯಾಚುರಲ್ ಆಗಿ ಬೆಳೆದಿರೋದು, ಇಲ್ಲ ಶಾಲ್ ಫೀಡಿಂಗ್ ಮಾಡಿರೋದು, ಏನೋ ರೀಸನ್ ಹೇಳಿ ಅಲ್ಲಿ ಹೋಗಿ ನೀವು ಮಾರ್ಕೆಟ್ ಮಾಡೋದು.
ಓಕೆ, ಈಗ ಮಾಂಸಕ್ಕೋಸ್ಕರನೇ ನಾವು ಒಂದಷ್ಟು ತಳಿಗಳನ್ನ ಸಾಕಿದ್ರೆ ಯಾವ ತಳಿ ಬೆಸ್ಟು?
ಸರ್ ಮಾಂಸಕ್ಕೆ ಆದರೆ ನೀವು ಸಾಕ್ತೀನಿ ಅಂದರೆ D P cross best, Aseel best, Aseel cross ಅಂತ ಬರುತ್ತೆ ಅದು ಬೆಸ್ಟು, ಪ್ಯೂರ್ ನಾಟಿ ಬೆಸ್ಟು.
ಓಕೆ, ಮೊಟ್ಟೆ ಪರ್ಪಸ್ಸಿಗೆ?
ಡಿ ಪಿ ಮತ್ತೆ ಸ್ವರ್ಣಧಾರ ಗ್ರಾಮಪ್ರಿಯ ಇವು ಮೂರು ಬೆಸ್ಟು. ಯಾಕಂದ್ರೆ ಇವು ಗ್ರಾಮಪ್ರಿಯ ಬಂದ್ಬಿಟ್ಟು ಸ್ವರ್ಣಧಾರ ಡಿ ಪಿ ಕ್ರಾಸ್ ಬಂದ್ಬಿಟ್ಟು ನೀವು ಕರೆಕ್ಟಾಗಿ ಫೀಡಿಂಗ್ ವ್ಯವಸ್ಥೆ ಮಾಡಿದಿರಿ, ಲೇಯರ್ ಫೀಡ್ಗಳು ಮಾಡಿದಿರಿ, ಕ್ಯಾಲ್ಸಿಯಮ್ಸ್ ಎಲ್ಲ ಇನ್ ಟೈಮ್ ನೀವು ಕೊಡ್ತಾ ಇದ್ದೀರಿ ಅಂದ್ರೆ ವರ್ಷ ಇಡೀ ಮೊಟ್ಟೆಗಳನ್ನು ತೆಗಿಬೋದು. ನಾರ್ಮಲ್ ಆಗಿ ಬಂದ್ಬಿಟ್ಟು ನೂರ ಎಂಬತ್ತು ಮೊಟ್ಟೆಗಳು ಅಂತ ಹೇಳ್ತಾರೆ. ನಮ್ಮ ತುಂಬಾ ಜನ ಫಾರ್ಮರ್ಸ್ಗಳು ಬಂದ್ಬಿಟ್ಟು ಕರೆಕ್ಟಾಗಿ ಫೀಡ್ಸ್ ಸಪ್ಲಿಮೆಂಟ್ ಮಾಡಿ ವರ್ಷ ಇಡೀ ಮೊಟ್ಟೆಗಳನ್ನು ತೆಗಿತಾ ಇದ್ದಾರೆ ಈಗ.
ಓಕೆ ಸರ್, ಈ ಕೋಳಿಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ರೋಗಗಳೇನು ಸರ್, ಅದಕ್ಕೆ ಪರಿಹಾರ ಏನು?
ಹ್ಮ್ ಸರಿ, ಕೋಳಿಗಳಲ್ಲಿ ರೋಗಗಳು ಅಂತ ಹೇಳಿದ್ರೆ ಸ್ಟಾರ್ಟಿಂಗ್ ಹಕ್ಕಳಿ ಜ್ವರ, ಕೊಕ್ಕರೆ ರೋಗ, ಇದಕ್ಕೆಲ್ಲ ನಾವು ವ್ಯಾಕ್ಸಿನೇಷನ್ಸ್ಗಳು ಮಾಡಿರ್ತೀವಿ ಒಂದು. ಇನ್ನು ಶೆಡ್ ಗಲೀಜಿತ್ತು ಅಂತ ಹೇಳಿದ್ರೆ ಕೆಲವು ರೋಗಗಳು ಬರ್ತವೆ. ಅದು ರೋಗಗಳು ಅಂತ ಹೇಳಿದ್ರೆ ಶೆಡ್ ಗಲೀಜಿದ್ದು ಫುಡ್ ಇನ್ಫೆಕ್ಷನ್ ಆದ್ರೆ ಮೋಷನ್ ಬಂದ್ಬಿಟ್ಟು ಬ್ಲಡ್ ಮೋಷನ್ ಮಾಡ್ಕೊಳೋದು, ಆಮೇಲೆ ಅದು ಆ ಪ್ರಾಬ್ಲಮ್ ಬಂದ್ಬಿಡುತ್ತೆ. ಇನ್ನು ವಾಟರ್ ಸರಿ ಇಲ್ಲ ಅಂದ್ರೆ ಗೊರ ಗೊರ ಅನ್ನೋ ಸೌಂಡ್ಗಳು ಆ ಥರ ಎಲ್ಲ ಬಂದ್ಬಿಡುತ್ತೆ. ಆ ಟೈಮಿಗೆಲ್ಲ ಬಂದ್ಬಿಟ್ಟು ಮೆಡಿಸಿನ್ಸ್ಗಳು ಇರ್ತವೆ. ಆ ಮೆಡಿಸಿನ್ಸ್ಗಳ ಮೈನ್ ಏನು ಅಂತ ಹೇಳಿದ್ರೆ ಕಾಯಿಲೆ ಬರಬಾರ್ದು ಅಂದ್ರೆ ಕ್ಲೀನ್ ಮೇಂಟೈನ್ ಮಾಡಬೇಕು. ಕ್ಲೀನ್ ಶೆಡ್ಡನ್ನು ಕ್ಲೀನ್ ಮಾಡಿದಿರಿ ಅಂತ ಹೇಳಿ ಮೇಂಟೈನ್ ಮಾಡಿದಿರಿ ಅಂದ್ರೆ ಯಾವುದೇ ರೀತಿಯ ಕಾಯಿಲೆಗಳು ಬರಲ್ಲ. ಏನೇನು ಪ್ರತಿ ತಿಂಗಳಿಗೆ ಒಂದ್ಸತಿ ನೀವು ಗೊಬ್ಬರ ತೆಗಿಬೇಕು ಶೆಡ್ಡಿಂದು. ಗೊಬ್ಬರ ತೆಗೆದು ನೋಡಿ, ಗೊಬ್ಬರನು ಸಹಿತ ಮಾರ್ಕೆಟ್ ಮಾಡ್ಬೋದು, ಮಾರಾಟ ಮಾಡೋದು, ಅದರಲ್ಲೂ ಸಹಿತ ನೀವು ಇನ್ಕಮ್ ಮಾಡ್ಬೋದು. ಆಮೇಲೆ ಶೆಡ್ಡಿನ ಅಕ್ಕಪಕ್ಕ ಏನಾದ್ರು ನೀರು ಗೀರು ನಿಲ್ತಾ ಇದೆ ಅಂತೇಳಿ ಅದನ್ನೆಲ್ಲ ತೆಗೆದು ಚೆನ್ನಾಗಿ ಮಣ್ಣು ಹಾಕಿ ಸ್ವಲ್ಪ ನೀರು ನಿಲ್ದಿ ಥರ ಮಾಡ್ಬೇಕು. ಯಾಕಂದ್ರೆ ಕೋಳಿಗಳು ಅದೇ ಜಾಗಕ್ಕೆ ಹೋಗಿ ಮೋಷನ್ ಮಾಡೋದು, ಅದನ್ನೇ ಕುಡಿಯೋದೆಲ್ಲ ಮಾಡುತ್ತೆ. ಸೊ ಹೊರಗಡೆ ಸಿಕ್ಕೋದು ವೇಸ್ಟ್ ನೀರುಗಳನ್ನು ಕುಡಿಯೋದಕ್ಕೆ ನೀವು ಕೊಟ್ಟಿರೋ ಫ್ರೆಶ್ ನೀರನ್ನು ಕುಡಿಯೋಕ್ಕೆ ವ್ಯವಸ್ಥೆ ಮಾಡಬೇಕು ಕೋಳಿಗಳಿಗೆ.
ಆಮೇಲೆ ಸರ್, ಇಂತಿಷ್ಟು ಜಾಗದಲ್ಲಿ ಇಷ್ಟೇ ಕೋಳಿಗಳನ್ನ ಸಾಕಬೇಕು ಅಂತ ಏನಾದ್ರು?
ಸರಿ, ಈಗ ಏನು ಅಂತ ಹೇಳಿದ್ರೆ ಎಲ್ಲ ಕೋಳಿಗಳು ಶೆಡ್ ಒಳಗಡೆ ಬಂದು ನೈಟ್ ಕುತ್ತೆ ಕೂರ್ತವೆ. ಅದಕ್ಕಾಗಿ ನಾವೇಂತ ಒಂದು ಮರಿಗೆ ಒಂದು ಜಾಗ, ಹತ್ತು ಇಂಟು ಹತ್ತು ನೂರು ಸ್ಕ್ವೇರ್ ಫೀಟ್ ಆಗೋದು ನೂರು ಮರಿಗಳನ್ನ ಬಿಡ್ಬೋದು ಸರ್. ಪ್ರತಿಯೊಂದು ಕೋಳಿ ಜಾಗ ಶೆಡ್ಡಿಗೂ ಏನಂದ್ರೆ ಕೋಳಿಗಳಿಗೆ ಜಾಗ ಕೊಡಬೇಕು. ಜಾಗ ಕೊಡ್ದೈತಿ ಈಗ ನೂರು ಹತ್ತು ಇಂಟು ಹತ್ತರಲ್ಲಿ ಕೆಲವರು ಇನ್ನೂರು ಇನ್ನೂರ ಐವತ್ತು ಬಿಡ್ತಾರೆ. ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಇಡೋದೊಂದು ಐದಾರು ಫೀಡರ್ ಬಾಕ್ಸ್ ಇಟ್ಟಿರ್ತಾರೆ. ಹೊಡೆದಾಟ ಗಿಡದಾಟ ಮಾಡ್ಕೊಂಡು ತಿನ್ನಕ್ಕೆ ಸ್ಟಾರ್ಟ್ ಆಗೋದು, ಅವು ಕೋಳಿಗಳು ಗಾಯ ಆಗೋದು, ಸತ್ತೋಗೋದು ಚಾನ್ಸಸ್ಗಳು ಜಾಸ್ತಿ ಇರುತ್ತೆ ಸರ್.
ಓಕೆ ಸರ್, ಇಷ್ಟೊತ್ತು ಮಾಹಿತಿ.
ಸರ್ ಇದು ಸರ್ ನೀವು ಕೋಳಿಗಳನ್ನು ಬೈಬ್ಯಾಕ್ ಮಾಡ್ತೀನಿ ಅಂದ್ರಲ್ಲ, ಅದಕ್ಕೆ ಏನೇನು ಕಂಡೀಷನ್ಸ್ ಇದ್ದಾವೆ ಅಂತ ಹೇಳ್ಬೇಕು, ಯಾವ ಥರ ದರ ಅದ್ರ ಬಗ್ಗೆ ಹೇಳಿ. ಹ್ಞೂ
ಸರ್, ಈಗ ನೀವು ಕೋಳಿಗಳನ್ನ ಬೈಬ್ಯಾಕ್ ಮಾಡ್ತೀನಿ ಅಂತ ಹೇಳಿದ್ರೆ ನಮ್ಮ ಹತ್ರ ತೊಗೊಂಡೋದ್ರೆ ಅದು ಯಾವ ಥರ ಪ್ರೊಸೆಸ್ ಇರುತ್ತೆ ಮತ್ತು ಯಾವ ರೇಟಿಗೆ ತೊಗೊತೀರ ಅದನ್ನು?
ಹೌದು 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 ಸರ್, ನಾವು ಕೋಳಿಗಳನ್ನು ಬೈಬ್ಯಾಕ್ ಮಾಡಬೇಕು ಅಂತ ಹೇಳಿದ್ರೆ ನಮಗೆ ಸಾವಿರ ಕೋಳಿಗಳ ಮೇಲಿರಬೇಕು, ಆಯ್ತಾ. ಅದಕ್ಕಾಗಿ ನಾವು ಬ್ರೀಡ್ಸ್ಗಳನ್ನೆಲ್ಲ ಇರುತ್ತೆ, ಮತ್ತು ಆ ಥರ ನಾವು ಹೇಳಿರ್ತೀವಿ, ನಾವು ಅಂಥದ್ದೇ ಇರಬೇಕು. ಮತ್ತು ನಾವು ಕೋಳಿಗಳನ್ನ ಬೈಬ್ಯಾಕ್ ಮಾಡಬೇಕು, ನಮ್ಮ ಕಂಡೀಷನ್ಸ್ಗಳಿರುತ್ತೆ, ಇಂತಿಷ್ಟೇ ಫುಡ್ ತಿನ್ನಬೇಕು, ಆ ಕಂಡೀಷನ್ಸ್ ಇರುತ್ತೆ. ಮತ್ತು ಕೋಳಿಗಳು ಮೈ ಕ್ಲೀನ್ ಇರಬೇಕು, ಯಾವುದೇ ರೀತಿಯ ಫೆದರ್ ಲಾಸ್ ಆಗಿರ್ಬೋದು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಫೀಡ್ಗಳನ್ನು ಕಮ್ಮಿ ಹಾಕಿರ್ತಾರೆ, ಕರೆಕ್ಟಾಗಿ ಇನ್ ಟೈಮ್ ಕರೆಕ್ಟಾಗಿ ಹಾಕ್ತಿಲ್ಲ. ಅವಾಗ ಏನು ಮಾಡ್ತಾರೆ, ಕೋಳಿಗಳು ಕುಕ್ಕೊಳ್ಳೋದು, ಕೂದಲುಗಳನ್ನು ಉದುರಿಸ್ಕೊಳ್ಳೋದು, ಬ್ಯಾಕ್ ಸೈಡ್ ಪುಕ್ಕಗಳನ್ನೆಲ್ಲ ತಕೊಂಡಿರ್ತವೆ. ಅವಾಗ ಏನಂತ ಅಂಥ ಕೋಳಿಗಳನ್ನೆಲ್ಲ ಮಾರ್ಕೆಟಲ್ಲಿ ರೇಟ್ ಚೆನ್ನಾಗಿ ಕೊಡಲ್ಲ. ನಮ್ದು ಇದೊಂದು ಕಂಡೀಷನ್ ಐತೆ. ಮತ್ತೆ ದರ ಬಂದ್ಬಿಟ್ಟು ಅವತ್ತಿನ ಮಾರ್ಕೆಟ್ ರೇಟ್ ಇರುತ್ತೆ, ಅದು ಪ್ರತಿಯೊಂದು ಜಾತಿಗೂ ಒಂದೊಂಥರ ರೇಟ್ ಇರುತ್ತೆ. ಅವತ್ತಿನ ರೇಟ್ ಮೇಲ್ಗಡೆ ನಾವು ಪರ್ಚೇಸ್ ಮಾಡ್ತೀವಿ, ವಿತ್ ಕ್ಯಾಶ್ ಕೊಟ್ಟು ಪರ್ಚೇಸ್ ಮಾಡ್ತೀವಿ. ಅವತ್ತು ತೂಕ ಮಾಡಿ ಕ್ಯಾಶ್ ಕೊಟ್ಟು ಪರ್ಚೇಸ್ ಮಾಡ್ತೀವಿ.
ಓಕೆ ಸರ್, ಇನ್ನಷ್ಟು ಮಾಹಿತಿ ಬೇಕಂದರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕಂದ್ರೆ ಫೋನ್ ನಂಬರ್ ಹೇಳ್ತೀರಾ?
ಸರ್, ಹ್ಯಾಚರಿ ಬಂದ್ಬಿಟ್ಟು Mallikarjuna poultry and hatcheries. Mobile number ಬಂದ್ಬಿಟ್ಟು eight double five double three double nine double zero eight.
Okay, thank you sir.
Thank you sir.